ಡಮ್ಮಿ ಅಂತ ಏನೋ ನಗತಾರ್ಥ ನೀವು ಕೇಳಕತ್ತೀರಿ ಡಮ್ಮಿ ನಾ ಅಲ್ಲ ನಾ ಡ್ಯಾಡಿ ಅದನ್ನ ಹೇಳಿ ಇಪ್ಪತ್ತೆಂಟನೇ ತಾರೀಕು ಸಂಜೆ ಮುಂದೆ ಹೇಳ್ತೀವ್ ಅದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಸಂಗತಿ ಇಪ್ಪತ್ನಾಲ್ಕನೇ ತಾರೀಕು ಉಮೇಶ್ ವಿಶ್ವನಾಥ್ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅಲ್ಲಿ ಎಲ್ಲ ಸ್ವಚ್ಛ ಮಾಡಬೇಕಾಗಿತ್ತು ಸಿಂಧಿಗಳು ಒಂದು ಮೂವತ್ತ್ ನಾಲ್ವತ್ತು ಅದಾವೆ ಸಿಂಧಿಗಳನ್ನು ಸ್ವಚ್ಛ ಮಾಡುವಂಥ ಸಂದರ್ಭದಲ್ಲಿ ಹೊರಗೊಂದು ತೊಡ್ಯದ ಒಳಗೊಂದು ತೊಡ್ಯದಾವ ಗಿಡ ಸ್ವಚ್ಛ ಮಾಡ್ಕೊಂಡು ಒಳಗೆ ಬರ್ಬೋದು ಹಿಡ್ಕೊಂಡ್ ಅದನ್ನ ಅದನ್ನಾರೋ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ನಾನು ಗಮನಕ್ಕೆ ತಂದರು ಆಮೇಲೆ ತ ಸಂಬಂಧಪಟ್ಟವ್ರೂ ಅವ್ರ ಗಮನಕ್ಕೆ ಕಳಿಸಿದ್ನಿ ವಸ್ತುಸ್ಥಿತಿ ಏನು ಆರ್ತ ನಂತರ ಅಧಿಕಾರಿಗಳು ಅವ್ರಿಗೇನು ಕಾಯ್ದೇಶಿರಿ ಏನು ಕ್ರಮ ತೊಗೋಬೇಕು ಅಂತೂ ಹೊಂಡಿಗಳು ಅವ್ರ ಮ್ಯಾಗ ನಾವು ಆರೋಪ ಗುಂಡಾಗಿರಿ ಮಾಡ್ತಾರ್ದು ನಾವು ಮಾಡೋ ಪ್ರಶ್ನೆ ಇಲ್ಲ ಜನ ಮಾಡಕತ್ತಾರ ನಾವು ಆರೋಪ ಮಾಡಿಲ್ಲ ನಾನಾಗಲಿ ಕುಮಾರ್ ಎ ಬಿ ಪಾಟೀಲ್ ಆರೋಪ ಮಾಡಿಲ್ಲ ಜನ ಮಾಡಾಕತ್ತಾರ ಏನ್ರಿ ಇದು ಗುಂಡಾಗಿರಿ ನಮ್ಮ ತಾಲೂಕಿನಾಗಿದ ಮೊದ್ಲು ನಮ್ಮ ತಾಲೂಕ ಹೆಂಗಿತ್ತು ಈ ಮೂರ್ನಾಲ್ಕು ತಿಂಗಳ ಹೆಂಗ ಆಗಾಕತ್ತೈತಿ ಅನ್ನೋದನ್ನ ಆರೋಪ ಜನರ ಬಾಯಿಂದ ಬರಾಕತ್ತದ ನಮ್ಮ ಬಾಯಿಂದ ಬರಂಗಿಲ್ಲ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತನ್ನ ನನ್ನ ಮನ್ನ ಹೊಗಳಿದ್ದಕ್ಕೆ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಹೇಳ್ತಾರೆ ಅದು ಹಿರಿಯರಾಗಿರ್ತಕ್ಕಂಥವ್ರು ಇವರು ಇನ್ನೂ ನಮ್ಮ ತಾಲೂಕಿನೆಲ್ಲ ಹಿರಿಯರು ಕೂಡಿ ಬರುವಂತಹ ಒಂದು ಎರಡು ದಿನಗಳಲ್ಲಿ ಅದು ಸ್ವಾಭಿಮಾನಿ ಪೆನಲ್ ಕ್ಯಾಂಡಿಡೇಟ್ಗಳನ್ನ ಅನೌನ್ಸ್ ಹಿರಿಯರಾಗಿರ್ತಕ್ಕಂಥ ಎ ಬಿ ಪಾಟೀಲ್ರು ಅನೌನ್ಸ್ ಮಾಡ್ತಾರೆ ಸ್ವಾಗತ ಬರೋರಿಗೆ ಎಲ್ಲರೂ ಸ್ವಾಗತ ಮಾಡ್ತೀವಿ ನಾವು ಹುಕ್ಕೇರಿ ಜನ ಯಾರಿಗೆ ಇವತ್ತು ದಿವಸ ಅತಿಥಿ ದೇವೋ ಭವ ಯಾರು ಬರ್ತಾರೋ ಅವ್ರನ್ನ ದೇವರಂಗ ನಾವು ಒಳಗೆ ಕರ್ಕೊಳ್ತೀವಿ ಅದ ನಾವು ಅವ್ರನ್ನ ಸ್ವಾಗತ ಮಾಡ್ತೀವಿ ನಾವು ಅದ್ರ ಬಗ್ಗೆ ಎರಡು ಮಾತಾಡೋಂಗಿಲ್ಲ 2004 ಆಗಿರಲಿಲ್ಲ ಈ ಚುನಾವಣೆಗೆ ಏನು ಕಾರಣ ಅಂತ ದಿವಾಂಗತ ಉಮೇಶಣ್ಣ ಕತ್ತಿಯವರ ಗ್ಯಾಪ್ ಅನ್ನು ಅವರು ಅದರ ಗ್ಯಾಪ್ ಅನ್ನು ಉಪಯೋಗ ಮಾಡ್ಕೊಂಡು ಪ್ರಯತ್ನ ಮಾಡಿದ್ದಾರೆ ಅಂತ ನನಗೆ ಅನಿಸುತ್ತೆ ನಾನು ಯಾರು ಯಾರು ಅನ್ನೋದು ನೀವು ತಿಳ್ಕೊಂಡಿರ ತರದು ಯಾರು ನಿಮ್ಮ ನಿಮ್ಮ ಮೀಡಿಯಾದವ್ರಿಗೆ ಮೀಡಿಯಾದವರಿಗೆ ಹೆಚ್ಕೊಳ್ತırತದೆ ನಾವು ಹೆಸರು ತಗೊಳ್ಳಂತ ಅವಶ್ಯಕತೆ ನನಗಿಲ್ಲ ನಮ್ಮ ಕ್ಷೇತ್ರದ ಜನರಿಗೆ ಒಳಗಿನವರು ಯಾರು ಹೊರಗಿನವರು ಯಾರು ಅನ್ನೋದ ನಮ್ಮ ಕ್ಷೇತ್ರದ ಜನರಿಗೂ ಗೊತ್ತದ ಅಥವಾ ನಮ್ಮ ತಾಲೂಕಿನ ಜನರಿಗೂ ಗೊತ್ತದ ನಾವು ಹೇಳುವಂತ ಅವಶ್ಯಕತೆ ಬರೋದಿಲ್ಲ ಸರ್ ಒಂದು ಕಡೆ ಲಾಂಗ್ ಬಂದರೆ ನಿಖಿಲ್ ಕತ್ತಿಯವರು ಒಂದು ಹೇಳಿಕೆ ಬೇರೆ ಕೊಡ್ತಾರೆ ನೀವು ಹೇಳಿಕೆ ಬೇರೆ ಕೊಡ್ತಾ ಇದ್ದಾರೆ ಏನು ನನಗೆ ಅದೇನು ನಾನು ಗಮನಕ್ಕೆ ಬಂದಿಲ್ಲ ನಾನು ಗಮನಕ್ಕೆ ಇದ್ದಷ್ಟು ನಾನು ನಿಮ್ಗೆ ಹೇಳಿದೀನಿ ನಾನು ಗಮನಕ್ಕೆ ಏನದು ಅದನ್ನ ಹೇಳಿದೆ ಲಾಂಗ್ ತಗೊಂಡಾಗ ನಾವು ಅವರಿಗೆ ಹೇಳಿದೀವಿ ಆ ರೀತಿ ಮಾಡಬೇಡಿ ಯಾಕಂದ್ರೆ ಒಬ್ಬರು ಮನೆಗೆ ಕಲ್ಲ ಹೊಡೆದ್ರೆ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಅವರು ನಿಖಿಲ್ ಗತಿ ನಮ್ಮ ಸೆಕ್ಯುರಿಟಿ ಅವರು ಹೇಳಿದರು ಸೆಕ್ಯೂರಿಟಿ ಅವರು ಈ ರೀತಿ ಜನ ಅದ ಕೈಯಾಗಿ ತೊಗೊಂಡು ಅಂತ ಮಾತ್ರ ನಮ್ಮ ಸೆಕ್ಯೂರಿಟಿ ಅವ್ರು ಹೇಳಿದ್ದು ಅವ್ನ ಗಮನಕ್ಕೆ ಬಂದದೇ